ಆಕಾಶವಾಣಿ.
ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಬಾಳೆಹೊನ್ನೂರು ಸಮೀಪ ಇರುವ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಕೈಗೊಂಡಿರುವ ಸಂಶೋಧನೆ ಮತ್ತು ತರಬೇತಿ ಕಾರ್ಯಕ್ರಮಗಳ ಕುರಿತಂತೆ ಇವತ್ತು ನಮ್ಮೊಂದಿಗೆ ಮಾತಾಡ್ತಿದ್ದಾರೆ ಸಂಸ್ಥೆಯ ಸಂಶೋಧನಾ ನಿರ್ದೇಶಕರಾಗಿರುವ ಡಾಕ್ಟರ್ ಎಂ ಸೆಂಥಿಲ್ ಕುಮಾರ್ ಅವರು.
ಈ ಸಂಸ್ಥೆ ಇನಿಷಿಯಲ್ ಪೀರಿಯಡ್ ನಲ್ಲಿ ಬರೀ ಪ್ಯಾಥಾಲಜಿ ಮತ್ತೆ ಎಂಟಮಾಲಜಿ ಮಾತ್ರ ಇತ್ತು. ಇದು ಬೆಳೀತಾ ಬೆಳೀತಾ 9 ವಿಭಾಗ ಇದೆ. ತಳಿಗಳನ್ನ ಡೆವಲಪ್ ಮಾಡುವುದು ಒಂದು ವಿಭಾಗ, ಬುಷ್ ಮ್ಯಾನೇಜ್ಮೆಂಟ್ ಇರಬಹುದು, ಯಾವ ರೀತಿಯಲ್ಲಿ ಅದನ್ನ ಶೇಪ್ ತರಬೇಕು, ಏನೇನು ಪ್ಲಾಂಟಿಂಗ್ ಡಿಸೈನ್ ಮಾಡಬಹುದು ಅನ್ನೋದ್ರ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೋಸ್ಕರ ಅಗ್ರಾನಮಿ ಡಿವಿಷನ್ ಇದೆ. ಮಣ್ಣಿನ ಪರೀಕ್ಷಣೆ ಮಾಡೋದು, ನ್ಯೂಟ್ರಿಯೆಂಟ್ಸ್ ಯಾವ ರೀತಿಯಲ್ಲಿ ಕೊಟ್ರೆ ನಿಮ್ಗೆ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಎಷ್ಟು ಮಟ್ಟಕ್ಕೆ ಕೊಟ್ರೆ ಸಾಕು, ಎಷ್ಟು ಮಟ್ಟಕ್ಕೆ ಕೊಟ್ರೆ ಸಾಲದೆ ಬರುತ್ತೆ, ಈ ತಾಂತ್ರಿಕ ಜ್ಞಾನವನ್ನ ರೈತರುಗಳಿಗೆ ಕೊಡ್ಲಿಕ್ಕೋಸ್ಕರ ಸಾಯಿಲ್ ಸೈನ್ಸ್ ಡಿಪಾರ್ಟ್ಮೆಂಟ್ ಅಂತ ಒಂದಿದೆ. ಈ ಗಿಡದೊಳಗೆ ಏನೇನ್ ನಡೀತಾ ಇದೆ, ಈ ಕ್ಲೈಮೇಟ್ ಚೇಂಜ್ ಗಳು ಏನೇನ್ ಆಗ್ತಾ ಇದೆ, ಮಳೆಗಾಲದಲ್ಲಿ ಏನೇನು ಕೆಲಸಗಳನ್ನ ಮಾಡಬೇಕು, ಬೇಸಿಗೆಗಾಲದಲ್ಲಿ ಏನೇನು ಕೆಲಸಗಳನ್ನ ಮಾಡಬೇಕು ಅನ್ನೋದಕ್ಕೋಸ್ಕರ ಇದ್ರ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ ಫಿಸಿಯಾಲಜಿ ಡಿಪಾರ್ಟ್ಮೆಂಟ್ ಇದೆ. ಈ ಲೀಫ್ ರಸ್ಟ್ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ ಪ್ಯಾಥಾಲಜಿ ಡಿವಿಷನ್ ಒಂದಂತ ಇದೆ. ವೈಟ್ ಸ್ಟೆಮ್ ಬೋರರ್ ಅನ್ನೋದು ಒಂದು ದೊಡ್ಡ ಮೇಜರ್ ಪ್ರಾಬ್ಲಮ್ ಆಗಿದೆ. ಇದ್ರ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ, ಕಾಫಿ ಬೆರಿ ಬೋರರ್ ಬಗ್ಗೆ ಮಾಡ್ಲಿಕ್ಕೆ, ಶಾರ್ಟ್ ಹೋಲ್ ಬೋರರ್ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ ಸೆಪರೇಟ್ ಆಗಿ ಒಂದು ಎಂಟಮಾಲಜಿ ವಿಭಾಗ ಅಂತ ಒಂದಿದೆ. ಇದಲ್ಲದೆ ಒಂದು ರೈತ ಹಾರ್ವೆಸ್ಟ್ ಮಾಡಿದ ಮೇಲೆ ಯಾವ ಯಾವ ರೀತಿಯಲ್ಲಿ ಯಾವ್ದಾವ್ದು ಆಕ್ಟಿವಿಟೀಸ್ ಗಳನ್ನ ಮಾಡಿದ್ರೆ ಅದ್ರದ್ದು ಕ್ವಾಲಿಟಿ ಜಾಸ್ತಿ ಮಾಡಬಹುದು, ಇದನ್ನ ಈ ತಾಂತ್ರಿಕ ಜ್ಞಾನವನ್ನ ಡೆವಲಪ್ ಮಾಡ್ಲಿಕ್ಕೆ ಪೋಸ್ಟ್ ಹಾರ್ವೆಸ್ಟ್ ಟೆಕ್ನಾಲಜಿ ಅನ್ನೋ ಒಂದು ವಿಭಾಗ ಇದೆ. ಒಂದು ಸಾರಿ ಫಸಲು ಕೊಯ್ದಾದ ಮೇಲೆ, ನೀವು ಪ್ರಾಸೆಸಿಂಗ್ ಮುಗಿದ ಮೇಲೆ ಈ ಕ್ವಾಲಿಟಿಯನ್ನ ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ, ಅದನ್ನ ಎಸ್ಟಿಮೇಟ್ ಮಾಡ್ಲಿಕ್ಕೆ ಕ್ವಾಲಿಟಿ ಡಿವಿಷನ್ ಅನ್ನೋದು ಒಂದಿದೆ. ಟಿಶ್ಯೂ ಕಲ್ಚರ್ ಪ್ಲಾಂಟ್ಸ್ ಬಗ್ಗೆ ಸುಮಾರು ನೀವು ಕೇಳಿರ್ತೀರಿ. ಇದ್ರ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ ಸೆಪರೇಟ್ ಆಗಿ ಒಂದು ಬಯೋಟೆಕ್ನಾಲಜಿ ಯೂನಿಟ್ ಅನ್ನೋದು ಇರುತ್ತೆ. 1925ರಲ್ಲಿ ಇರೋದನ್ನ ಕಂಪೇರ್ ಮಾಡುವಾಗ ನಾವು ರಿಸರ್ಚ್ ಅನ್ನು ಕೂಡ ಅಡ್ವಾನ್ಸ್ ಮಾಡಿಕೊಂಡು ಬಂದಿದೀವಿ. ನಿಮ್ಗೆಲ್ಲ ಗೊತ್ತಿರ್ತದೆ, ಈಗ ಸುಮಾರು ಕ್ಲೈಮೇಟ್ ಚೇಂಜ್ ಆಗಿದೆ, ಇದ್ರ ಬಗ್ಗೆ ರಿಸರ್ಚ್ ಗಳು ನಡೀತಾ ಇದೆ. ತುಂಬಾ ಇಳುವರಿ ಇರಬೇಕು, ಅದೇ ಜೊತೆಯಲ್ಲಿ ಒಳ್ಳೆ ಕ್ವಾಲಿಟಿ ಕೂಡ ಇರಬೇಕು. ಕೆಲವೊಂದೊಮ್ಮೆ ಸಿಕ್ಕಾಪಟ್ಟೆ ಮಳೆ ಬರುತ್ತೆ, ಕೆಲವೊಂದೊಮ್ಮೆ ಬೇಸಿಗೆ ಕಾಲ ಕೂಡ ಹೆಚ್ಚಾಗುತ್ತೆ. ಇದನ್ನ ತಟ್ಟುಕೊಂಡು ಬೆಳೆಯುವಂತದ್ದು ತಳಿಗಳು ಕೂಡ ಬೇಕಾಗುತ್ತೆ. ಇದ್ರ ಮೇಲೆ ಕೂಡ ನಾವು ರಿಸರ್ಚ್ ಮಾಡ್ಕೊಂಡು ಇದೀವಿ. ಹಲವಾರು ಜಾಗದಲ್ಲಿ ನಿಮಗೆ ಲೇಬರರ್ಸ್ ಶಾರ್ಟೇಜ್ ಇದೆ, ನಮಗೆ ಸ್ಕಿಲ್ಡ್ ಲೇಬರರ್ಸ್ ಸಿಕ್ಕೋದಿಲ್ಲ. ಸ್ಕಿಲ್ಡ್ ಲೇಬರರ್ಸ್ ಸಿಗದೇ ಇರುವ ಜಾಗದಲ್ಲಿ ಮೆಕನೈಸೇಷನ್ ಮೂಲಕ ಲೇಬರರ್ಸ್ ರಿಕ್ವೈರ್ಮೆಂಟ್ ಅನ್ನ ಕಡಿಮೆ ಮಾಡಬಹುದಾ, ಯಾವ್ಯಾವ ಮೆಷಿನರಿಗಳನ್ನ ಯೂಸ್ ಮಾಡಬಹುದು, ಈ ಮೆಷಿನರಿಗಳನ್ನ ಯೂಸ್ ಮಾಡಿದ್ರೆ ಪ್ಲಾಂಟರ್ ಗಳಿಗೆ ಯಾವ ರೀತಿಯಲ್ಲಿ ಅನುಕೂಲತೆ ಆಗುತ್ತೆ, ಇದರ ಬಗ್ಗೆ ಕೂಡ ರಿಸರ್ಚ್ ಆಗ್ತಾ ಇದೆ. ಎಷ್ಟು ಮಟ್ಟಿಗೆ ಅವರಿಗೆ ಟೆಕ್ನಾಲಜಿಕಲ್ ಇಂಟರ್ವೆನ್ಷನ್ಸ್ ಬೇಕೋ ಅಷ್ಟು ಮಟ್ಟಿಗೆ ನಾವು ಬೆಳೀತಾ ಬಂದಿದೀವಿ. ಹಲವಾರು ಆರ್ಗನೈಸೇಷನ್ಸ್ ಇದಾವೆ, ICAR ಇದಾವೆ, CSIR ಇದಾವೆ. ನಾವು ಯಾವ ರೀತಿಯಲ್ಲಿ ಪ್ಲಾಂಟರ್ ಕಮ್ಯುನಿಟಿಗೆ ಏನೇನು ಬೇಕೋ ಅದೆಲ್ಲ ಕೂಡ ನಾವು ರಿಸರ್ಚ್ ಡಿಪಾರ್ಟ್ಮೆಂಟ್ ಇಂದ ಮುಂದುವರಿತಾ ಇದೀವಿ. ಇದು ರಿಸರ್ಚ್ ಒಂದೇ ಅಲ್ಲದೆ ಕೆಪಾಸಿಟಿ ಬಿಲ್ಡಿಂಗ್ ಪ್ರೋಗ್ರಾಮ್ ಅಂತ ಹೇಳ್ತೀವಲ್ಲ, ಅಂದ್ರೆ ತಾಂತ್ರಿಕ ಜ್ಞಾನ ನಾವು ಕಂಡುಹಿಡಿದಿದ್ದೀವಿ. ಈ ತಾಂತ್ರಿಕ ಜ್ಞಾನವನ್ನ ಯಾವ ರೀತಿಯಲ್ಲಿ ರೈತ ಬಾಂಧವರಿಗೆ ತಗೊಂಡು ಹೋಗ್ಬೇಕು, ಅವ್ರ ಹತ್ರ ಒಂದು ವರ್ಕರ್ ಇರ್ಬೋದು, ಅವ್ರ ಹತ್ರ ಒಂದು ಸೂಪರ್ವೈಸರ್ ಇರ್ಬೋದು, ಅವ್ರ ಹತ್ರ ಒಂದು ಮ್ಯಾನೇಜರ್ ಇರ್ಬೋದು, ಅವ್ರಿಗೆ ಬೇಕಾಗಿರುವ ಟ್ರೈನಿಂಗ್ ಇಂಥದ್ದು ಕೂಡ ಈ ಸಂಸ್ಥೆ ನಾವು ಕೊಡ್ತಾ ಇದೀವಿ. ಒಂದು ಒಂದು ಸಬ್ಜೆಕ್ಟ್ ಮೇಲೆ, ಉದಾಹರಣೆಗೆ ಗಿಡವನ್ನ ಯಾವ ರೀತಿಯಲ್ಲಿ ಬೆಳೆಸೋದು ಅದ್ರ ಬಗ್ಗೆ ಒಂದು ಟ್ರೈನಿಂಗ್, ರೋಗಗಳು ಯಾವ ರೀತಿಯಲ್ಲಿ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸಸ್ ಅನ್ನ ತರಬೇಕು ಇದ್ರ ಬಗ್ಗೆ ಒಂದು ಟ್ರೈನಿಂಗ್, ಒಂದು ಎಸ್ಟೇಟ್ ಮ್ಯಾನೇಜರ್ ಅನ್ನ ಯಾವ ರೀತಿಯಲ್ಲಿ ಡೆವಲಪ್ ಮಾಡೋದು, ಈ ತರ ಹಲವಾರು ಟ್ರೈನಿಂಗ್ ಗಳನ್ನು ಕೂಡ ನಾವು CCRA ಮುಖಾಂತರ ನಾವು ಕೊಡ್ತಾ ಇದೀವಿ. ಇನ್ನು ನಿಮಗೆಲ್ಲ ಹೆಮ್ಮೆ ಆಗುವಂತದ್ದು ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ Central Coffee Research Institute international ಲೆವೆಲ್ಗೆ ಒಂದು ರೆಕಗ್ನೈಸ್ಡ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್. ನಿಮಗೆಲ್ಲ ಬಹಳ ಆಶ್ಚರ್ಯ ಆಗ್ಬೋದು, ಈಗ ವಿಯೆಟ್ನಾಂ ರೊಬಸ್ಟಾ ಉತ್ಪಾದನೆಯಲ್ಲಿ ಪ್ರಪಂಚದಲ್ಲಿ ಎರಡನೇ ಸ್ಥಾನದಲ್ಲಿದ್ದಾರೆ. ಇವರನ್ನ ಕೂಡ ಈ ಸಂಸ್ಥೆಯನ್ನೇ ಟ್ರೈನಿಂಗ್ ಮಾಡಿದ್ದೆ ಅನ್ನೋದು ನಮಗೆ ಎಲ್ಲರಿಗೂ ಕೂಡ ಹೆಮ್ಮೆ ಆಗುವಂತದ್ದು ವಿಚಾರ.
ಇದುವರೆಗೆ ಬಾಳೆಹೊನ್ನೂರು ಸಮೀಪ ಇರುವ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಕೈಗೊಂಡಿರುವ ಸಂಶೋಧನಾ ಮತ್ತು ತರಬೇತಿ ಕಾರ್ಯಕ್ರಮಗಳ ಕುರಿತಂತೆ ಮಾತನಾಡಿದವರು ಸಂಶೋಧನಾ ನಿರ್ದೇಶಕರಾಗಿರುವ ಡಾಕ್ಟರ್ ಎಂ ಸೆಂಥಿಲ್ ಕುಮಾರ್ ಅವರು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ವಿಜಯ್ ಅಂಗಡಿ.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.